ಹಲೋ ಸ್ನೇಹಿತರೆ, ನಮಸ್ಕಾರ. ನೀವು ಕೂಡ ನಂತರ ಮೊದಲನೇ ಬಾರಿಗೆ ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡಿದ್ರೆ ಅದಕ್ಕೆ ಸಬ್ಸ್ಕ್ರೈಬರ್ನ ಪಡಿಬೇಕಾಗುತ್ತೆ. ಅದು ತುಂಬ ಕಷ್ಟ ಅಲ್ವಾ? ಸಬ್ಸ್ಕ್ರೈಬರ್ನ ಪಡಿಬೇಕು ಅಂದರೆ ಮೊದಲಿಗೆ ನಾವು ಮಾಡೋ ಕಂಟೆಂಟ್ನ ಚೆನ್ನಾಗಿರಬೇಕು. ಅದು ಯಾವುದೇ ಆಗಿರಲಿ, ಅದನ್ನ ಜನಗಳನ್ನ ಮೆಚ್ಕೊಳ್ಳೋ ಥರ ಇರಬೇಕು, ತುಂಬ ಜನ ಅದನ್ನ ರಿಸೀವ್ ಮಾಡೋ ಥರ. ಓಕೆ, ಆ ಥರ ಮಾಡ್ಬೇಕಂದ್ರೆ ಏನು ಮಾಡಬೇಕು ಅಂದರೆ, ಮೊದಲಿಗೆ ಕಂಟೆಂಟ್ ಮಾಡಬೇಕಾದ್ರೆ ನಮಗೆ ನಮ್ಮಿಂದ ದೂರ ಇರುವಂಥ ಕಂಟೆಂಟ್ನ ಯಾವತ್ತೂ ಆಯ್ಕೆ ಸೆಲೆಕ್ಟ್ ಮಾಡ್ಕೋಬೇಡಿ, ಸರಿನಾ? ನಿಮ್ಮಲ್ಲಿ ಏನು ಕಲೆ ಇದೆ, ನೀವು ಯಾವುದ್ರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತು, ಟೆಕ್ ಬಗ್ಗೆ ಆಗಿರ್ಬೋದು, ಅಥವಾ ಕವನಗಳು ಬರೆಯೋದ್ರ ಬಗ್ಗೆ ಆಗಿರ್ಬೋದು, ಅಥವಾ ಹಾಡುಗಳು ಹಾಡೋದ್ರ ಬಗ್ಗೆ ಆಗಿರ್ಬೋದು, ಕತೆಗಳು ಹೇಳೋದ್ರ ಬಗ್ಗೆ ಆಗಿರ್ಬೋದು, ಮತ್ತೆ ಕುಕ್ಕಿಂಗ್ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಅಥವಾ ವ್ಲಾಗಿಂಗ್ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಅಥವಾ ಮೊಬೈಲ್ಗಳ ಮಾಹಿತಿ ಬಗ್ಗೆ ಆಗಿರ್ಬೋದು. ನಿಮಗೆ ಯಾವುದರ ಬಗ್ಗೆ ಹೆಚ್ಚು ಇಂಟ್ರೆಸ್ಟು ಮತ್ತೆ ಅದರ ಬಗ್ಗೆ ನಿಮಗೆ ಮಾಹಿತಿ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಡೈಲಿ ಕಂಟೆಂಟ್ ಮಾಡೋದ್ರಲ್ಲಿ ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಇದೇ ಥರ ನೀವು ಡೈಲಿ ಕಂಟೆಂಟ್ ಹಾಕ್ಬೋದು. ಒಂದು, ನಿಮಗೆ ಸಬ್ಸ್ಕ್ರೈಬರ್ ಬರಬೇಕಂದ್ರೆ ಪ್ರತಿನಿತ್ಯ ವಿಡಿಯೋಗಳನ್ನ ಹಾಕ್ತಾನೆ ಇರಬೇಕು. ಆವಾಗಲೇ ಸಬ್ಸ್ಕ್ರೈಬರ್ ಖಂಡಿತ ಬರ್ತಾರೆ. ಯಾಕಂದರೆ ನೀವು ಹಾಕೋ ಒಂದು 50-30 ವಿಡಿಯೋಗಳಲ್ಲಿ ಒಂದಲ್ಲ ಒಂದು ವಿಡಿಯೋ ಕೂಡ ವ್ಯೂಸ್ ಹೋಯ್ತು ಅಂದರೆ ನಾನು ಹೇಳೋಕ್ಕಾಗಲ್ಲ, 5,000ರಿಂದ 6,000 ವಾಚ್ ಟೈಮ್ ನಿಮಗೆ ಸಿಕ್ಕೇ ಸಿಗುತ್ತೆ. ನಾನು ರೀಸೆಂಟ್ ಒಂದು ವಿಡಿಯೋ ಹಾಕಿದ್ದೆ, ತುಂಬ ವಿಡಿಯೋಗಳು ಹಾಕಿದ್ದೆ, ಆದರೆ 200 ವಿಡಿಯೋ ಹಾಕಿದ್ದೆ. ಅದು ಯಾವುದು ಕೂಡ ಶಾರ್ಟ್ಸ್ ಆಗಲಿ ಅಥವಾ ಲಾಂಗ್ ವಿಡಿಯೋಗಳಲ್ಲಿ ಯಾರಿಗೂ ರೀಚ್ ಆಗಿರಲಿಲ್ಲ. ನಾನೊಂದು ವಿಡಿಯೋನ ಹಾಕಿದ್ದೆ, ಅದು ಈಗಾಗಲೇ 2 ಲಕ್ಷ 3 ಲಕ್ಷ ವ್ಯೂಸ್ವರೆಗೂ ಹೋಗಿದೆ. ಅದರಿಂದ ನಾನು 8 ದಿನದಲ್ಲಿ 4,000 ವಾಚ್ ಟೈಮ್ ಕಂಪ್ಲೀಟ್ ಆಗಿದೆ. ಇವಾಗ ನನಗೂ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಇದೇನಪ್ಪ ಆಯಿತು, ಯೂಟ್ಯೂಬ್ ಚಾನೆಲ್ ಅಂತೂ ಕ್ರಿಯೇಟ್ ಮಾಡಿದೆ, ಆದರೆ ಇದನ್ನು ಗ್ರೋ ಮಾಡೋದು ಹೇಗಂತ ನನಗೆ ಗೊತ್ತಾಗಲಿಲ್ಲ. ಆಯಿತಾ, ತುಂಬ ವಿಡಿಯೋಗಳು ನೋಡಿದೆ, ತುಂಬ ಜನ ಸುಳ್ಳುಗಳ ಮಾಹಿತಿಗಳನ್ನ ಕೊಡ್ತಾರೆ. ಅವ್ರದ್ದು ಕಾಪಿ ಮಾಡಿ ನಿಮ್ಮ ವಾಯ್ಸ್ ಸೇರಿಸಿ ಅದನ್ನು ಮಾಡಿ AI ಸೇರಿಸಿ ಅಂತ. ಈ ಥರ ಯಾವತ್ತೂ ಮಾಡೋಕ್ಕೋಗ್ಬೇಡಿ. ನೀವು ಯೂಟ್ಯೂಬ್ ಶುರು ಮಾಡಿದರೆ ಮೊದಲಿಗೆ ಒರಿಜಿನಲ್ ಕಂಟೆಂಟ್ಗಳು ಹಾಕಿ, ನಿಮ್ಮ ಕಂಟೆಂಟು ನೀವೇ ಎಡಿಟ್ ಮಾಡಿರುವಂಥ ವಿಡಿಯೋಗಳು, ಓಕೆನಾ? ನಿಮ್ಮದೇ ವಾಯ್ಸು, ನಿಮ್ಮದೇ ಮುಖಚಿತ್ರ ಇವೆಲ್ಲ ಸೇರಿಸಿ ಕಂಟೆಂಟ್ ಹಾಕಿದರೆ ಮಾನಿಟೈಸ್ ಮಾಡಬೇಕಾದ್ರೆ ಯೂಟ್ಯೂಬ್ ಅವ್ರು ಚೆಕ್ ಮಾಡ್ತಾರೆ, ಇವ್ರು ಒರಿಜಿನಲ್ಲ ಅಥವಾ ಡೂಪ್ಲಿಕೇಟ ಅಂತ. ಆವಾಗ ಸಿಕ್ಕಾಕೊಳ್ಳುವಂಥ ಇದಿರುತ್ತೆ, ಸರಿನಾ? ನಿಮಗೆ ಖಂಡಿತ ಗ್ರೋ ಆಗೇ ಆಗುತ್ತೆ. ಇದು ಎಲ್ಲರೂ ಏನಂದರೆ ಯೂಟ್ಯೂಬ್ ಚಾನಲ್ ಶುರು ಮಾಡಿದ ತಕ್ಷಣ ಒಂದು ತಿಂಗಳಲ್ಲೋ ಅಥವಾ 15 ದಿನದಲ್ಲೋ 30 ದಿನದಲ್ಲೋ 2 ತಿಂಗಳಲ್ಲೇ 1000ಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ ಬೇಕು ಅನ್ನೋ ಥರ ಆಗ್ಬಿಟ್ಟಿದೆ. ಅಷ್ಟು ಬೇಗ ಬರೋದಿಲ್ಲ. ಜನರು ನೋಡೋರು, ವ್ಯೂವರ್ಸ್, ಕಸ್ಟಮರ್ಸ್ ನಿಮ್ಮಲ್ಲಿರೋ ಕಲೆನ ನೋಡ್ತಾರೆ, ನೀವು ವಿಡಿಯೋ ಮಾಡೋದ್ರ ಬಗ್ಗೆ ಯಾವುದ್ರ ಬಗ್ಗೆ ಇದೆ ಅಂತ. ಆವಾಗ ಅವ್ರಿಗೆ ಇಷ್ಟ ಆಗಿದ್ರೆ ಮುಂದಿನ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಖಂಡಿತ ಮಾಡೇ ಮಾಡ್ತಾರೆ, ಸರಿನಾ? ಮೊದಲಿಗೆ ಇಷ್ಟವಾಗೋ ಥರ ಮಾಡಿ, ಸರಿನಾ? ಒಂದನೇದಾಗಿ ಥಂಬ್ನೇಲ್. ನೀವು ವಿಡಿಯೋ ಮಾಡಬೇಕಾದ್ರೆ ಫೋಟೋ ಹಾಕ್ತೀರಾ, ಕವರ್ ಫೋಟೋ, ಥಂಬ್ನೇಲ್ ಅಂತಾರೆ ಅದಕ್ಕೆ. ಅದನ್ನ ಚೆನ್ನಾಗಿ ಕ್ರಿಯೇಟ್ ಮಾಡಿ, ಯಾಕಂದ್ರೆ ಅರ್ಧ ಜನಕ್ಕೆ ಅದೇ ಆಕರ್ಷಣೆ ಮಾಡುತ್ತೆ, ಸರಿನಾ? ಅದು ಆಕರ್ಷಣೆ ಮಾಡಿದ್ರೆ ಜನಗಳಿಗೆ ಹೆಂಗಾಗ್ಬೇಕು ಅಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಬೇಕು ಅನ್ನೋ ತರ ಆ ಥಂಬ್ನೇಲ್ ಇರಬೇಕು, ಓಕೆನಾ? ಖಂಡಿತ ವಿಡಿಯೋನ ಹಾಗೆ ಆಗುತ್ತೆ. ಮತ್ತೆ 4000 ವಾಚ್ ಟೈಮ್ ಬರ್ಬೇಕಂದ್ರೆ ನೀವು ತಪ್ಪದೆ ವಿಡಿಯೋಗಳನ್ನ ಹಾಕ್ತಾ ಇರಬೇಕು, ಗಿವ್ ಅಪ್ ಮಾಡಬಾರ್ದು. ಒಂದಿನ ಎರಡು ದಿನಕ್ಕೆ ಸಿಗುವಂಥದ್ದಲ್ಲ ಇದು ಯಶಸ್ಸು. ಡೈಲಿ ಮಾಡಿದಾಗ್ಲೇನೆ ಒಂದಿನ ತಲುಪೇ ತಲುಪ್ತೀರ ನೀವು ಇಟ್ಕೊಂಡಿರೋ ಗುರಿನ. ನಾನು ಕೂಡ ಅದೇ ಗುರಿ ಇಟ್ಕೊಂಡು ಶುರು ಮಾಡಿದ್ದೆ. ಸುಮಾರು ನಾನು 2014ರಿಂದ ಯೂಟ್ಯೂಬು ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೂ ಕೂಡ ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ಬರ್ಬೇಕನ್ನೋ ಮಾಹಿತಿನೇ ಇರಲಿಲ್ಲ. ಮೊದಲಿಗೆ ಹೀಗೆ ರೀಸೆಂಟಾಗಿ 3-4 ತಿಂಗಳಿಂದ ಶುರು ಮಾಡಿದ್ದೀನಿ. ನಾನು ಹಾಕೋ ರೀಲ್ಸ್ ಎಲ್ಲ ತುಂಬ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗ್ತಾ ಇರುತ್ತೆ. ಆದ್ರೆ ಅದನ್ನೇ ಇವಾಗ ಯೂಟ್ಯೂಬಲ್ಲಿ ಶಾರ್ಟ್ಸಲ್ಲಿ ಹಾಕೋಕೆ ಶುರು ಮಾಡಿದ್ದೀನಿ. ಆದರೆ ಲಾಂಗ್ ವಿಡಿಯೋ ಮೇನ್ ಯೂಟ್ಯೂಬ್ಗೆ ನೆನಪಿರಲಿ. ನಿಮ್ಮ ರೆವಿನ್ಯೂ ಕೂಡ ಲಾಂಗ್ ವಿಡಿಯೋನೇ ಬೇಕು, ಶಾರ್ಟ್ಸ್ ಅಷ್ಟು ನಿಮಗೆ ರೆವಿನ್ಯೂ ಕೊಡೋದಿಲ್ಲ, ಸರಿನಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ. ನನ್ನ ಚಾನಲ್ ಇಷ್ಟ ಆಗಿದ್ದರೆ, ನಾನು ಹೇಳಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ, ಮೊದಲನೇ ಬಾರಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.